ಕನ್ನಡದಲ್ಲಿ ಅವಶ್ಯಕತೆ ಇದೆ ನಿಮ್ಮ ಸಿನಿಮಾ ಅಂದಾಗ ಐ ಥಿಂಕ್ ಅಲ್ಲಿ ಐ ಟೇಕ್ ಇಟ್ ಆಸ್ ಅನ್ ಆನರ್ ಆ್ಯಂಡ್ ಅ ಲಾಡ್ ಆಫ್ ರೆಸ್ಪೆಕ್ಟ್ ಫ್ರಾಮ್ ಯೂರ್ ಆ್ಯಂಡ್ ಟು ವರ್ಸ್ ಇದು ಯಾವಾಗ ಎಲ್ಲಿವರೆಗೆ ನಿಮಗಿದು ಫೀಲ್ ಆಗುತ್ತೆ ಐ ಥಿಂಕ್ ಯು ಫೀಲ್ ವೆರಿ ಹಂಬಲ್ ಸರ್ ದಟ್ ಇಷ್ಟು ಆಫ್ಟರ್ ಆಲ್ಮೋಸ್ಟ್ ಅನದರ್ ಟೂ ಇಯರ್ಸ್ ಇಟ್ ವಿಲ್ ಬಿ ತ್ರೀ ಡಿಕೆಟ್ಸ್ ಆ ತ್ರೀ ಡಿಕೆಟ್ಸಲ್ಲಿ ಆಲ್ಮೋಸ್ಟ್ ಅರೌಂಡ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಇಯರ್ಸ್ ಹುಚ್ಚ ಟೈಮಿಂದ ತೊಳಕೋದ್ರೆ ಫ್ರಮ್ ದೇರ್ ಅಭಿನ್ ಅ ಲೀಡ್ ಆ್ಯಕ್ಟರ್ ಆ್ಯಂಡ್ ಆಮ್ ಹ್ಯಾಪಿ ವಿತ್ ಎಲ್ಲ ಥರ ಒಂದು ಲಿಮಿಟೇಷನ್ಸ್ ಇಟ್ಕೊಂಡು ಕೂಡ ಐ ಬಿನ್ ಏಬಲ್ಡ್ ಟು ಎಂಟರ್ಟೈನ್ ಆ್ಯಂಡ್ ಏನು ಥಿಯೇಟ್ರಿಗೆ ಜನಗಳನ್ನ ಕರ್ಸೋಕ್ಕಾಗಿದೆ ಸೊ ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್ ಆ್ಯಂಡ್ ಇದೆಲ್ಲ ಒಂದು ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು ಸರ್ ಇದೆಲ್ಲ ನಮ್ಮ ಯಾ ಸೂಪರ್ ಸ್ಟಾರ್ಡಮ್ ಸ್ಟಾರ್ಡಮ್ ಅಂತ ನೀವೇನೇ ಕರೆಯೋಕ್ಕೆ ಹೋದ್ರೂ ಫಾಮಿ ಇಟ್ಸ್ ಜಸ್ಟ್ ಅ ಮೇಕ್ ಐ ಡೋಂಟ್ ಬಿಲೀವ್ ಇನ್ ಆಲ್ ದಟ್ ಐ ಬಿಲೀವ್ ದಟ್ ಸಿನಿಮಾ ನಿಮಗೆ ಕೈ ಹಿಡಿಯುತ್ತೆ ಕೈ ಹಿಡಿದ್ಮೇಲೆ ಒಂದು ಜಾಗ ಇರುತ್ತೆ ಸೊ ಜನಗಳು ನಿಮ್ಮ ಸಿನಿಮಾ ಕಾಯ್ತಾರೆ ಅಂದಾಗ ಐ ಥಿಂಕ್ ಇಟ್ ಇಸ್ ದ ಬೆಸ್ಟ್ ಥಿಂಗ್ ಯು ಕ್ಯಾನ್ ಡೂ ಜಸ್ಟ್ ವೇಕಪ್ ಆ್ಯಂಡ್ ಹೋಗಿ ಸಿನ್ಮಾ ಮಾಡೋದಷ್ಟೇ ನನಗೆ ಗೊತ್ತಿರೋದು ಆ್ಯಂಡ್ ಇಟ್ ಇಸ್ ಇವಾಗ ಮೊನ್ನೆ ಎಸ್ಪೆಷಲಿ ನಾನು ಒರಾಯ್ನ್ ಮಾಲ್ ಹತ್ರ ಒಂದು ಶೋ ಮಾಡಿ ಇವೆಂಟ್ ಮಾಡ್ತಾರೆ ಇವೆಂಟ್ ಮಾಡಿದಾಗ ಅಲ್ಲಿ ಹೋದಾಗ ಐ ನ್ಯೂ ತೆರ್ ಬಿ ಕ್ರೌಡ್ ಅಷ್ಟು ಕ್ರೌಡ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಈಗ ಆ್ಯಂಡ್ ಆಮ್ ಆಮ್ ಬಿರಿ ಥಿಂಗ್ ಆಮ್ ನಾಟ್ ಬಿಂಗ್ ಮಾಡೆಸ್ಟ್ ಯಾ ಆ ಥರ ಕ್ರೌಡ್ ಒರಾಯನ್ ಹತ್ರ ನಾನು ನೋಡಿಲ್ಲ ಯಾವತ್ತೂ ಅವನವ್ರು ಬಂದು ಮಾತಾಡಬೇಕಾದ್ರೆ ಅವರೂ ಹೆದರಿದ್ರು ಬಿಕಾಸ್ ಪ್ರೋಟೋಕಾಲ್ ಅಷ್ಟು ಅರೇಂಜ್ ಮಾಡಿರಲಿಲ್ಲ ಅಷ್ಟು ಕ್ರೌಡಿಗೆ ರೆಡಿ ಇರಲಿಲ್ಲ ಅಂದಾಗ ನನ್ನ ತಲೆಗೆ ಬಂದಿದ್ದು ಐ ಆಮ್ ಕಮಿಂಗ್ ಆಫ್ಟರ್ ಟು ಆ್ಯಂಡ್ ಹಾಫ್ ಇಯರ್ಸ್ ಈ ಎರಡೂವರೆ ವರ್ಷದಲ್ಲಿ ಎಂತೆಂಥ ಸಿನಿಮಾ ಬಂದಿದೆ ಎಷ್ಟು ಸೀರಿಯಸ್ ಬಂದಿದೆ ಓ ಟಿ ಟಿ ಎಷ್ಟು ಬಂದಿದೆ ಇಟ್ ಈಸ್ ನಾಟ್ ಇಟ್ ಇಸ್ ನಾಟ್ ರಿಕ್ವೈರ್ಡ್ ದಟ್ ಜನ ನಿಮ್ಮನ್ನು ಮರ್ತಿಲ್ಲ ಅನ್ನೋದಿರ್ಬೋದು ಬಟ್ ಈ ಮತ್ತಿಗೆ ಎಲ್ಲರೂ ಬಂದು ಕ್ರೇಜ್ ಇಟ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆ ಅಲ್ಲ ದಟ್ ಓನ್ಲಿ ಮೇಡ್ ಮೀ ಫೀಲ್ ಒಂಥರ ನನಗೆ ನನಗೆ ಒಂದು ಅವತ್ತೊಂದು ಗಿಲ್ಟ್ ಬಂದಿದ್ದಂತೂ ಸತ್ಯ ದಟ್ ಆಯ್ತಲ್ಲ ಸಿನಿಮಾ ಅಂದ್ಬಿಟ್ಟು ಒಂದು ದೋ ದೇರ್ ಹಂಡ್ರೆಡ್ ಆ್ಯಂಡ್ ಒನ್ ರೀಸನ್ಸ್ ಇದೆ ಅದಕ್ಕೆ ನಾನು ಕಾರಣ ಅಲ್ಲ ಬಟ್ ಸ್ಟಿಲ್ ಐ ಫೆಲ್ಟ್ ಲೈಕ್ ದಟ್ ಆ್ಯಂಡ್ ಇಟ್ ವಾಸ್ ವೆ ವೆರಿ ಓವರ್ ವೆಲ್ಮಿಂಗ್ ಟು ಸೀ ದಟ್ ಈ ನನ್ನ ನನ್ನ ಜಾಗದಲ್ಲಿದ್ದರೆ ಪ್ರಾಬಬ್ಲಿ ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗುತ್ತೆ ಏನೋ ಟು ಸೀ ದಟ್ ಕೈಂಡ್ ಆಫ್ ಲವ್ ಆ್ಯಂಡ್ ಸ್ಕ್ರೀಮಿಂಗ್ ಎಲ್ಲಿಂಗ್ ಸರ್ ನಾನು ನಿನ್ನೆ ಮೊನ್ನೆ ಒಂದು ಎರಡು ವಾರದ ಹಿಂದೆ ಯಾವುದೋ ದೊಡ್ಡ ಸಿನಿಮಾ ಕೊಟ್ಟು ವೇದಿಕೆ ಹತ್ತಿಲ್ಲ ಎರಡೂವರೆ ವರ್ಷ ಆಯಿತು ಕರೆಕ್ಟ್ ಬಟ್ ಅದಾದಮೇಲೆ ಬಂದಾಗ ಇಟ್ ಈಸ್ ವೆರಿ ಟಚಿಂಗ್ ಇಟ್ ಈಸ್ ಇಟ್ಸ್ ಎ ಗಿಫ್ಟ್ ದಟ್ ಐ ವಿಡ್ ಟ್ರೆಷರ್ ಕಾಯಿ ಊಟ ಹಾಕ್ಬೇಕಾರೆ ಅದ್ರಲ್ಲಿ ಉಪ್ಪು ಎಷ್ಟು ಖಾರ ಎಷ್ಟು ಏನು ಅಡುಗೆ ಮಾಡಿ ಅದು ನೋಡಲ್ಲ ಸರ್ ಅಮ್ಮನ ಊಟ ಮನೆಗೆ ಹೋಗ್ತಾ ಇರ್ತೀವಿ ಅದಕ್ಕೆ ಕಾರಣ ಬೇಕಾಗಿಲ್ಲ ಅಥವಾ ಏನು ಅಡುಗೆ ಮಾಡಿದ್ಯಾ ಅಂತ ಕೇಳಿ ನಮ್ಮ ಊಟ ಡಿಪೆಂಡ್ ಆಗಲ್ಲ ಕರೆಕ್ಟ್ ಜನ ನಿಮ್ಮ ಮನಸಲ್ಲಿ ಅವ್ರ ಮನಸ್ಸಲ್ಲಿ ಒಂದು ಸ್ಥಾನ ಕೊಟ್ಟು ಇಂಡಸ್ಟ್ರಿ ಒಂದು ಸ್ಥಾನ ಕೊಟ್ಟಿದ್ಮೇಲೆ ಅದೊಂದು ಅದೇ ಥರ ಊಟ ಸರ್ ಇದ್ರ ಮೇಲೆ ನಾನು ಇನ್ನೂ ಕೂತ್ಕೊಂಡ್ರೆ ನೀವು ಯಾಕೆ ನಾನು ಸಿನ್ಮಾ ನೋಡಬೇಕು ಅಂತ ಕಾರಣ ನಾನು ಕೊಡಬೇಕು ಅಂದ್ರೆ ಇಪ್ಪತ್ತೆಂಟು ವರ್ಷ ಆದಮೇಲೆ ರಿಟೈರ್ ಆಗಬೇಕು ಅಂತ ಅಂತ I still have to give reasons as to why you should see the film, then that means I'm in a very bad spot.